ನೀನೆ ವಿನಾಯಕ ಫಲದಾಯಕ ನೀನೇ, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿಪುದೆ ಮಗೆ ವಿನಾಯಕ, ಕಾರ್ಯ ಸಿದ್ಧಿಪುದೆ ಮಗೆ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಸಿದ್ಧಿಪುದೆ ಮಗೆ ವಿನಾಯಕ.
ಈ ಸಂಕೀರ್ಣವನ್ನು ಉದ್ಘಾಟಿಸಿ ನಮಗೆಲ್ಲರಿಗೂ ಆಶೀರ್ವಚನ ನೀಡಲಿರುವ ಪರಮ ಪೂಜ್ಯ ಶ್ರೀ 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 ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ, ಸಂಪುಟ ನರಸಿಂಹಸ್ವಾಮಿ ಮಠ ಸುಬ್ರಹ್ಮಣ್ಯ ಇವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇವೆ.
ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಶ್ರೀ ಶುಭಕರ ಹೆಗ್ಗಡೆ, ಆಡಳಿತ ಮುಕ್ತೇಶ್ವರರು, ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇಚ್ಲಂಪಾಡಿ ಬೀಡು ಇವರಿಗೂ ಹೃದಯ ತುಂಬಿದ ಸ್ವಾಗತವನ್ನು ಕೋರುತ್ತೇವೆ. ಮುಖ್ಯ ಅತಿಥಿಗಳಾಗಿರುವ ಹಾಗೆಯೇ ನಮ್ಮ ಹಿತೈಷಿಯಾಗಿರುವ ಶ್ರೀ ಶ್ರೀ ಭಾಸ್ಕರ ಎಸ್ ಗೌಡ ಇಚ್ಲಂಪಾಡಿ, ಅಧ್ಯಕ್ಷರು P L D bank Puttur ಇವರಿಗೂ ಹೃದಯ ತುಂಬುದ ತುಂಬಿದ ಸ್ವಾಗತವನ್ನು ಬಯಸುತ್ತಿದ್ದೇನೆ. Durga Prasad K P, S T construction and engineers Kadaba ಇವರಿಗೂ ಇವರಿಗೂ ಹೃತ್ಪೂರ್ವಕ ಸ್ವಾಗತ.
ನಮ್ಮ ದೇವಸ್ಥಾನದಲ್ಲಿ ಅಧ್ಯಕ್ಷರ ಹುದ್ದೆಯನ್ನು ಪಡ್ಕೊಂಡು ಸುಮಾರು ಏಳೆಂಟು ವರ್ಷಗಳಿಂದ ನಮ್ಮ ಹರೀಶಣ್ಣವರು ಕೆಲಸ ಮಾಡಿಕೊಂಡು ಧಾರ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ತೊಡಗಿಸಿಕೊಂಡು, ಯಾಕೆಂದರೆ ಒಂದು ವ್ಯಾಪಾರ ಅಥವಾ ವ್ಯವಹಾರ ನಡೆಸಬೇಕಾದ್ರೆ ತಂದೆಯ ಅನುಮತಿ ಪಡ್ಕೊಂಡು ಕೆಲಸ ಮಾಡಬೇಕಾಗ್ತದೆ. ವಿಶ್ವನಾಥ್ ಅವರ ಹೇಗೆ ಗುಣ ಅಂದರೆ ಮಕ್ಕಳು ಹೇಳಿದ್ದಕ್ಕೆ ಸಹಿ, ಅಂದರೆ ಒಳ್ಳೆಯ ಕೆಲಸಕ್ಕೆ ಮಾತ್ರ. ಮಕ್ಕಳ ಅಪೇಕ್ಷೆ ಆಯಿತು, ಇಲ್ಲಿ ಇಚ್ಲಂಪಾಡಿ ನೇರಳದಲ್ಲಿ ನಮ್ಮದು ಸಹ ಒಂದು ರಾಜ್ಯಾಧ್ಯಕ್ಷರ ಪಕ್ಕದಲ್ಲಿ ನಮ್ಮ ಜಾಗದಲ್ಲಿ, ಸ್ವಂತ ಜಾಗದಲ್ಲಿ, ಇದರ ಹಿಂದೆ ಅವರ ಮನೆ ಇದೆ ಮತ್ತು ಇದೆಲ್ಲ ಅವರ ಸ್ವಂತ ಜಾಗ. ಆ ಜಾಗದಲ್ಲಿ ಸಂಕೀರ್ಣವನ್ನು ಮಾಡಿಕೊಂಡು ಸಾರ್ವಜನಿಕವಾಗಿ ಮತ್ತು ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ಇಲ್ಲಿ ಕಟ್ಟಡ ಆಗಬೇಕಂತ ಅವರ ನಿರೀಕ್ಷೆಗೂ ಮೀರಿ ಕೂಡ ಈ ಕೆಲಸ ಆಗಿದೆ. ಒಂದು ನಾವು ನೆನೆಸ್ಕೊಳ್ಬೋದು, ಯಾಕೆಂದರೆ ಅವರ ಮಕ್ಕಳು ಮತ್ತು ಅವರು ಈ ನೇರ್ಲ ಮನೆತನದ ವಿಶ್ವನಾಥರವರ ಜನರ ಒಟ್ಟಿಗೆ ಇದ್ದಂಥ ಸಂಬಂಧ ಮತ್ತು ಒಡನಾಟಿಕೆಯಿಂದ ಈ ಕೆಲಸ ಯಶಸ್ವಿಯಾಗಿದೆ. ಯಾಕೆಂದರೆ ಒಂದು ಇಂಜಿನಿಯರಲ್ಲಿ ಕೇಳಿದೆ, ಸುಮಾರು ಈ ಬಿಲ್ಡಿಂಗಿನ ಇಪ್ಪತ್ತೈದು ಪರ್ಸೆಂಟ್ ಕೆಲಸವನ್ನು ಅವರ ಮಕ್ಕಳು ಮಾಡಿದ್ದಾರೆ. ಯಾಕೆಂದರೆ ಸಾರಣೆ ಮಾಡುವಂಥ ಆ ಕೃಷ್ಣನ್ ಇರ್ಬೋದು ಮತ್ತು ಎಲ್ಲ ಕನ್ಸ್ಟ್ರಕ್ಷನ್ ಕೆಲಸ ಮಾಡುವಾಗ ಹೊಯ್ಗೆ ಕಳಿಸುವುದರಿಂದ ಎಲ್ಲ ಕೆಲಸವನ್ನು ಕೂಡ ಅವರು ಮಾಡಿಕೊಂಡು ಬಂದಿದ್ದಾರೆ. ಯಾಕೆಂದರೆ ಇಷ್ಟು ದೊಡ್ಡ ಬಿಲ್ಡಿಂಗ್ ಮಾಡಬೇಕಾದ್ರೆ ನನ್ನನ್ನು ಸೇರಿಸಿಕೊಂಡು ನಾವೆಲ್ಲ ಅದರ ಹತ್ತಿರ ಸಿಮೆಂಟ್ನ ಗೋಣಿ ಹತ್ತಿರ ಸಹ ಹೋಗ್ಲಿಕ್ಕೆ ಇಲ್ಲ. ಯಾಕೆಂದರೆ ಕಾಂಟ್ರಾಕ್ಟ್ ಕೊಟ್ಟಿದ್ದೇವಲ್ಲ ಅವರು ಮಾಡಲಿ ಅಂತ. ಮಾರ್ಗದ ಪಕ್ಕದಲ್ಲಿರುವಂಥ ಈ ಸಂಕೀರ್ಣ ಈಗಾಗಲೇ ಒಂದು ಮೂರ್ನಾಲ್ಕು ಕೋಟಿ ಕೊಠಡಿಗಳು ಕೂಡ ಒಂದು ಹೋಟ್ಲಿಗೆ ಮತ್ತು ಅಡಿಕೆ ಅಂಗಡಿಗೆ ಒಂದಷ್ಟು ಕೊಠಡಿಗಳು ಕೂಡ ಈಗಾಗಲೇ ಅಡ್ವಾನ್ಸ್ ಕೊಟ್ಟು ತಗೊಂಡಿದ್ದಾರೆ ಸ್ವಾಮೀಜಿಯವರೇ. ಸ್ವಾಮೀಜಿಯವರು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಅಪೇಕ್ಷೆ ಸುಬ್ರಹ್ಮಣ್ಯ ಸ್ವಾಮೀಜಿಯವರು ಮುಟ್ಟ ಮುಟ್ಟಿದ್ದು ಎಲ್ಲಿ ಕೂಡ ವಿಫಲವಾಗಲಿಲ್ಲ, ಯಶಸ್ವಿಯನ್ನು ಕಂಡಿದೆ. ಆದ ಕಾರಣ ಇವತ್ತು ಕೂಡ ಈ ನೇರ್ಲ ಸಂಕೀರ್ಣ ನಮ್ಮೆಲ್ಲರ ಅಪೇಕ್ಷೆ ಇತ್ತು, ಸುಬ್ರಹ್ಮಣ್ಯ ಮಠದ ಸ್ವಾಮೀಜಿಯವರನ್ನೇ ಕರೆದು ಈ ಸಂಕೀರ್ಣವನ್ನು ಲೋಕಾರ್ಪಣೆ ಮಾಡಬೇಕಂತ ಅಪೇಕ್ಷೆ ಇತ್ತು ಮತ್ತು ಅವರ ಮನೆ ಸಹ ಅಪೇಕ್ಷೆ ಇತ್ತು. ಯಾಕೆಂದರೆ ವಿಶ್ವನಾಥವರ ಧರ್ಮಪತ್ನಿ ಸುಬ್ರಹ್ಮಣ್ಯ ಕ್ಷೇತ್ರ ಅಲ್ಲಿಂದ ತಂದವರು, ಅವರ ಅಪೇಕ್ಷೆ ಸಹ ಇತ್ತು ಅಲ್ಲಿಂದಲೇ. ಅಂದರೆ ಸ್ವಾಮೀಜಿಯವರಿಗೆ ಅವರ ವಿಶ್ವನಾಥರ ಧರ್ಮಪತ್ನಿ ಅಣ್ಣಂದ್ರು ಮತ್ತೆ ಬಾರಿ ಹತ್ತಿರದವರು ಬಂದ ಕೂಡಲೇ ಕೇಳಿದರು ಅಲ್ಲಿ, ನೀವು ಸುಬ್ರಹ್ಮಣ್ಯದ ಇಂಥವರ ತಂಗಿ ಅಂತ. ತುಂಬ ಸಂತೋಷವಾಯಿತು. ಯಾಕೆಂದರೆ ಒಂದು ಸಂಬಂಧ ಅದನ್ನು ನಾವು ಉಳಿಸಿಕೊಂಡ್ರೆ ಎಲ್ಲಿ ಹೋದರೂ ಕೂಡ ಅದನ್ನು ಉಳಿಸಿಕೊಳ್ಳಿಕ್ಕೆ, ಯಾವ ಜಿಲ್ಲೆ ಅಥವಾ ರಾಜ್ಯ ಎಲ್ಲಿ ದೇಶಕ್ಕೆ ಹೋದರೂ ಕೂಡ ನಮಗೆ ಉಳಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆದ ಕಾರಣ ಇವತ್ತು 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 ಇಲ್ಲಿ ಮಾಡಿದಂಥ ಈ ನೇರ್ಲ ಸಂಕೀರ್ಣ, ಅವರ ಮನೆಗೆ ಹೆಸರೇ ನೇರ್ಲ ಅಂತ. ನೇರ್ಲ ಅಂದರೆ ತುಂಬ ಮನೆಗಳಿದೆ ಇಲ್ಲಿ, ಮತ್ತೆ ನೇರ್ಲ ಅಂಗಡಿಗಳಿಗೂ ಕೂಡ ನೇರ್ಲ ಅಂತ ಅದೇ ಹೆಸರನ್ನು ಇಟ್ಟುಕೊಂಡಿದ್ದಾರೆ. ಯಾಕೆಂದರೆ ಒಂದು ಬೇರೆ ಹೆಸರನ್ನು ಇಟ್ಟುಕೊಳ್ಳಿಲ್ಲ. ನೇರ್ಲದಲ್ಲಿ ಮಾಡುವಂಥ ಸಂಕೀರ್ಣ ಅದು ನೇರ್ಲ ಅಂತೆ ಸಂಕೀರ್ಣಕ್ಕೆ ಹೆಸರು ಬಿಡ ಇಡಬೇಕಂತ ಭಾವನೆಯಲ್ಲಿ ನೇರ್ಲ ಅಂತಲೇ ಇಟ್ಟುಕೊಂಡಿದ್ದಾರೆ. ಮತ್ತೊಮ್ಮೆ ಇವತ್ತು ಲೋಕಾರ್ಪಣೆ ಮಾಡಿದಂಥ ಈ ಸಂಕೀರ್ಣ ನಾವು ನೋಡ್ಬೋದು. ಈಗಾಗಲೇ ಅಂಗಡಿ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳಕ್ಕೆ ಹೋಗುವ ಪಕ್ಕದಲ್ಲಿ ಎಲ್ಲಿ ಪಾರ್ಕಿಂಗಿನ ವ್ಯವಸ್ಥೆ ಇದೆ ಮತ್ತು ಮೂಲಭೂತ ಸೌಕರ್ಯ ಎಲ್ಲಿ ವ್ಯವಸ್ಥೆ ಇದೆ ಅಲ್ಲಿ ಪ್ರವಾಸಿಗಳು ಹೋಗುವಂಥ ಗಾಡಿಗಳನ್ನು ನಿಲ್ಲಿಸ್ತಾರೆ, ಮತ್ತು ವ್ಯವಸ್ಥೆಗೆ ಪೂರಕವಾಗಿರುವಂಥ ಸ್ಥಳ ಇದ್ದರೆ ನಿಲ್ಲಿಸ್ತಾರೆ. ಎಲ್ಲಿ ಈ ಬಿಲ್ಡಿಂಗಿನ ಎದುರಿಗೆ ಬೇಕಾದಷ್ಟು ಪಾರ್ಕಿಂಗಿನ ವ್ಯವಸ್ಥೆ ಮಾಡಿದ್ದಾರೆ, ಮತ್ತು ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡು ಮಾಡಿದ್ದಾರೆ. ಮತ್ತೊಮ್ಮೆ ಈ ವಿಶ್ವನಾಥ ಮತ್ತು ಅವರ ಕುಟುಂಬಸ್ಥರು ನಮಗೆ ನೇರ್ಲದಲ್ಲಿ ಈ ಸಂಕೀರ್ಣವನ್ನು ಮಾಡಿಕೊಟ್ಟದಕ್ಕೆ ಮತ್ತೊಮ್ಮೆ ಎಲ್ಲ ಗ್ರಾಮಸ್ಥರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಮತ್ತು ಈ ಬಿಲ್ಡಿಂಗ್ ಮತ್ತೆ ಎಲ್ಲ ಸುಮಾರು ಒಂಬತ್ತು ಹತ್ತು ರೂಮ್ಗಳಿಗೆ ಅದು ಎಲ್ಲ ವ್ಯಾಪಾರಕ್ಕೆ ಯಶಸ್ವಿಯಾಗಲಿ.
ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಇತ್ತನೇ ಪೊರ್ಲುಡು ಭಾಸ್ಕರ್ ಬೊಕ್ಕ ದುರ್ಗಾ ಪ್ರಸಾದ್ ಪಂತೀರಿ. ನಮ್ಮ ಭಾರತ ದೇಶದ ಅಭಿವೃದ್ಧಿಗೆ ನಮ್ಮ ಬಜಿ ಪರಾವಲಂಬನೆ ಮಲ್ಪ ನಡೆದು ಸ್ವಾವಲಂಬಿ ಆದ ಬದುಕಂಡ ಖಂಡಿತ ದೇಶದ ಅಭಿವೃದ್ಧಿ ಆಪುಂಡು. ಅಂಚಾದ ಸರ್ಕಾರದ ಕೆಲಸ ಇಪ್ಪಡು ಅವು ಇಪ್ಪಡು ಒಂದು ಇಪ್ಪಡು ಪಂಡಿ ಅವೇನೇ ನಮ್ಮದು ಬದುಕು ನಡೆದಿಲ್ಲ. ನಮ್ಮನೆ ದಾದಾಂಡಲ ವಹಿವಾಟು ಮಲ್ತದೆ ಐಟು ಬತ್ತನ ಉತ್ಪತ್ತಿಡು ನಮ್ಮ ಜೀವನ ಮಾತ್ರ ಅತ್ತ ಒಂದೇ ದೇಶದ ಅಭಿವೃದ್ಧಿಗೆ ದಾದಾಂಡಲ ಸಹಕಾರ ಕೊರುಂಡ ಅವು ಮಲ್ಲ ರಾಜ್ಯ ದೇಶದ ಅಭಿವೃದ್ಧಿ ಕೊರ್ಪುನ ನಮ್ಮ ಒಂಜಿ ಮಲ್ಲ ಕಾಣಿಕೆ ಅಂದ ಲೆಕ್ಕ. ಈ ಇಲ್ಲದ ಒಂಜಿ ಒಂಜಿ ಮಗೆ ಅದು ಮಿಲಿಟರಿ ಸರ್ಕಾರದ ರಾಜ್ಯ ಭಾರತ ಸರ್ಕಾರದ ಸೇವೆ ಮಲ್ತೊಂದುಲ್ಲೇರು. ಮಗೆ ಬರೀ ಮುಲ್ಪ ಕೃಷಿ ಮಲ್ತೊಂದು ಐಟ್ಲ ಒಂಜಿ ಉದ್ಯಮ ಮಲ್ತೊಂದುಲ್ಲೇರು. ಆಯ್ತಾ ಒಟ್ಟಿಗೆ ಒಂಜಿ ಪಸತ್ತಾಯಿನಂಚಿತ್ತನ ಒಂಜಿ ಸಂಕೀರ್ಣ ಓಪನ್ ಮಲ್ತದೆ. ನೆಟ್ ಈ ರಸ್ತೆದ ಅರುಟೆ ಇತ್ತು ನಡೆದವರ ಜನಕ್ಲೆಗೆಲ್ಲ ಮಸ್ತ್ ಅವಕಾಶ ಆಪುಂಡು. ಅಂಚಾದ ನೆಟ್ ಬೇತೆ ಬೇತೆ ರೀತಿಯ ವಹಿವಾಟು ಮಲ್ಪನಗ್ಲೆ ಪೂರ ಒಂಜಿ ಎಡ್ಡೆ ಅವಕಾಶ ಮಲ್ತುಕೊರ್ ನಡೆದವರ ಜನಕ್ಲೆಗೆ ಸ್ವಾವಲಂಬಿಯಾದ ಜೀವನ ಮಲ್ಪರೆ ಒಂಜಾತ ಜನಕ್ಕೆ ಅವಕಾಶ ಮಲ್ತುಕೊರ್ಲಕ್ಕ ಆಪುಂಡು. ನಡೆದವರ ಆಗ್ಲೆಗ್ಲ ಅನುಕೂಲ ಬೊಕ್ಕ ಜನಕ್ಲೆಗ್ಲ ಅನುಕೂಲ. ಆಯ್ತ ಒಟ್ಟಿಗೂ ಈ ವಿಶ್ವನಾಥ ಗೌಡ್ರನ ಕುಟುಂಬದಾಗ್ಲೆಗ್ಲ ಒಂಜಿ ರೀತಿಯ ಅನುಕೂಲ ಆಪುಂಡು. ಅಂಚಾದ ಇನ್ನಿತ ದಿನೊಟ್ಟು ಭಾರತದ ಅಭಿವೃದ್ಧಿಗೆ ಸ್ವಾವಲಂಬನೆ ಮುಖ್ಯ ಪಣಪನ ಒಂಜಿ ಘೋಷವಾಕ್ಯ ಉಂಡು. ಮೋದಿಲ ಮೇಕ್ ಇನ್ ಇಂಡಿಯಾ ಪಣಪನ ತತ್ವದ ನೆಲೆಟ್ಟು ನಮ್ಮ ಅಭಿವೃದ್ಧಿ ಆಡೊಂದು ಪಣೊಂದುಲ್ಲೇರು. ಅಂಚಾದ ಮಾತ ಜವನರಿಗ್ಲ ಒಂಜಿ ಒಂದೊಂಜಿ ಆದರ್ಶ ದಾನಿ ಪಂಡ ಎಂಕುಲು ಉದ್ಯಮ ಮಲ್ಪೊಡು, ಸ್ವಾವಲಂಬಿಯಾದ ಬದುಕೊಡು, ನಾಲ್ಕು ಜನಕ್ಕೆ ನಮ್ಮದಾರು ಉಪಕಾರ ಪಣಪನ ಒಂಜಿ ಎಡ್ಡೆ ರೀತಿಯ ಸ್ಫೂರ್ತಿಗೆ ಒಂದೊಂಜಿ ಕಾರಣ ಆಪುಂಡು. ಅಂಚಾದ ಪೊರ್ಲು ಕಂಠದ ಒಂಜಿ ಕಟ್ವಾಣ ಮಲ್ದಿರು ಬೇತೆ ಬೇತೆ ಉದ್ಯಮಿಲಿಗೆ ಬಡಿತನ ಅವಕಾಶ ಮಲ್ಪ ಉಂಡು. ಆಯ್ತು ಒಟ್ಟಿಗೆ ಹೋಟೆಲ್ ಉಂಡು. ಇನಿ ಆಹಾರದ ವ್ಯವಸ್ಥೆ ದಾಂತೆ ಜನಕ್ಕೆ ಬದುಕರೆ ಸಾಧ್ಯನೇ ಇಜ್ಜಿ. ಅಂಚೆ ಈ ಜಾಗಡ್ ಬರ್ಪನಾಗಲಿಗೆ ಒಂದುಲ ಒಂಜಿ ಎಡ್ಡೆ ಅವಕಾಶ ಮಲ್ತು ಕೊರ್ಲಕ್ಕಾಂಡೆ. ಅಂಚಾದ ಈ ಜಾಗಡಿ ಎಡ್ಡೆ ಬೇರೆ ನಡತದೆ ಜನಕ್ಲೆಗೆ ಅನುಕೂಲ ಅದು ಮೊಗ್ಲೆಗೆಲ್ಲ ಇಲ್ಲದಾಗ್ಲೆಗೆಲ್ಲ ಅನುಕೂಲ ಅದು ಮಾತೆರ್ಲ ಎಡ್ಡೆ ರೀತಿಯಲ್ಲಿ ಬುಲೆ ಆವಡು ಪನ್ಪುನ ನಮ್ಮ ಆಶಯ. ಚಿನ್ನಪ್ಪ ಮೇಸ್ತ್ರಿಗಳು ಮಠದ ಮೇಲೆಲ್ಲ ಆರ್ಯ ಮಲ್ತೊಂದಿತ್ತೇರು. ಅಂಚಾದ ಆಗೆಲ್ಲ ಸುಬ್ರಹ್ಮಣ್ಯಕ್ಕೆ ಮಸ್ತ್ ಸಂಬಂಧಪಟ್ಟ ನಗಲು ಅಂಚಾಗಲ್ಲ ಪೊದ್ದೇರ್ನ ಇಲ್ಲಿ ಒಂದು ಅಂಚೆ ವಿಶ್ವನಾಥ ಗೌಡರಿಗೆ ಜೋಕ್ಲಿಗೆ ಮಾತೆರೆಗ್ಲ ದೇವರನ ಪರಮಾನುಗ್ರಹ ಇಪ್ಪಡು. ನನೊಂಜಾತ್ ಅಭಿವೃದ್ಧಿ ಬೇಲೆ ಮಲ್ಪರೆ ಮಗಳಿಗೆ ಪ್ರೇರಣೆ ತಿಕ್ಕಡು ಇತ್ತನ ಸಂಪಾದನೆ ವಂಚ ದೈವ ದೇವರಿಗ್ಲ ಕಾಣಿಕೆ ಕೊರದು ಆ ಮೂಲಕ ನಮಲ ಅನುಭವಿಸ ಒಂದು ಬುಲೆಯೋಡು ಪಂಪನ ಒಂಜಿ ಧರ್ಮಶಾಸ್ತ್ರದ ತತ್ವ. ಇನ್ನು ಬಯ್ಯಡು ಧರ್ಮ ನಡಾವಳಿ ನಡವರೆ ನಡಪರೆಗುಂಡು ಆ ಮೂಲಕ ದೈವ ದೇವರನಗಲೆಲ್ಲ ಸಂತೃಪ್ತಿಯಾದ ಅಗಲ್ನೆಲ್ಲ ಅನುಗ್ರಹ ಇಲ್ಲಾಗ ಕೂಡ್ದು ಬತ್ತದು ಮಾತೆರೆಗ್ಲ ಎಡ್ಡು ಆಡು ಪಂಡಿ ಅನ್ ದೇವರಡ ನಟೊಂಬೆ.
ಇವತ್ತು ಸಂಕೀರ್ಣ ಒಂದು ವಾಣಿಜ್ಯ ಸಂಕೀರ್ಣ ಒಂದು ಇಲ್ಲಿ ಉದ್ಘಾಟನೆಗೊಳ್ತಾ ಇದೆ. ಈ ಇಲ್ಲಿ ಪ್ರಾರಂಭವಾದ ಈ ವಾಣಿಜ್ಯ ಸಂಕೀರ್ಣ ಊರಿಗೆಲ್ಲ, ದೇಶಕ್ಕೆ, ಪ್ರಪಂಚಕ್ಕೆ ಬೆಳೆಯುವಂಥ ಒಂದು ಅವಕಾಶ ಅವರಿಗೆ ಕರುಣಲಿ ಎಂಬುದನ್ನು ಪ್ರಾರ್ಥಿಸುತ್ತಾ, ಈ ಇವರ ಒಂದು ಕುಟುಂಬ ವರ್ಗ, ಸರಿಯಾಗಿ ಹೇಳಬೇಕಾದ್ರೆ ಇವರ ಮಗ ದೇವಸ್ಥಾನದಲ್ಲಿ ದೈವಗಳ ಚಾಕರಿ ಮಾಡುವುದರಲ್ಲಿ ಮತ್ತು ಅಭಿವೃದ್ಧಿ ನೆಲೆಯಲ್ಲಿ ಪ್ರತಿ ನೆಲೆಯಲ್ಲಿ ತನ್ನ ಹೆಗಲ ಕೊಟ್ಟು ಮುಂದುವರಿಸಿದ ಫಲವಾಗಿ ಈ ಒಂದು ನಮ್ಮ ಉಳ್ನಾಕುಲು ಹಾಗೂ ದೇವಸ್ಥಾನ ಒಂದು ಪ್ರಗತಿ ಪಥದತ್ತ ಸಾಗುತ್ತಾ ಇದೆ. ಇದಕ್ಕೆ ಈ ಮೂಲಕ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ಪ್ರತಿಯೊಬ್ಬರು ಹೆಗಲಿಗೆ ಹೆಗಲು ಕೊಟ್ಟು ನಾವು ಬದುಕಿನ ಪಥವನ್ನು ಮುಂದುವರಿಸೋಣ.
ಮಾತ್ರವಲ್ಲದೆ ಈಗ ವಾಣಿಜ್ಯ ಸಂಕೀರ್ಣ ಮಾತ್ರ ಗೊತ್ತು, ಇನ್ನೊಂದು ವಲಯದಲ್ಲಿ ಆನ್ಲೈನ್ ವಲಯದಲ್ಲಿ ಕೂಡ ವಾಣಿಜ್ಯ ಸಂಕೀರ್ಣ ಒಂದು ಇದೆ. ಆ ಸಂಕೀರ್ಣದಲ್ಲಿ ನೀವು ಝೀರೋ ಬಂಡವಾಳ ಹಾಕಿ ನಿಮಗೆ ಎಷ್ಟು ಬೇಕೋ ಅಷ್ಟು ಸಂಪಾದನೆ ಮಾಡಬಹುದು. ಈ ವೇದಿಕೆ ಅಮೇರಿಕದಂತಹ ರಾಷ್ಟ್ರದಲ್ಲಿ ಮಾತ್ರ ಇದೆ. ನಾವು ಇನ್ನೂ ಅದಕ್ಕೆ ಹುಕ್ಕಿಲ್ಲ, ಹೋಗೋಣ. ನಿಮಗೆ ಅವಕಾಶ ಬೇಕಾದರೆ ಆ ಅವಕಾಶ ನನ್ನಲ್ಲಿದೆ, ನಮ್ಮಲ್ಲಿದೆ ಎಂದು ಹೇಳುತ್ತಾ ತಾವೆಲ್ಲರೂ ಒಂದು ಪ್ರಗತಿ ಪಥದತ್ತ ಮುನ್ನುಗ್ಗೋಣ. ಈ ಒಂದು ಇಚ್ಲಂಪಾಡಿಯನ್ನು ಬರೇ ಊರಿನಲ್ಲೆಲ್ಲ, ರಾಜ್ಯದಲ್ಲೆಲ್ಲ, ಪ್ರಪಂಚದಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ತರುವ ಸದುದ್ದೇಶ ಇದ್ದು ಆ ಉದ್ದೇಶಕ್ಕೆ ನಿಮ್ಮೆಲ್ಲ ಸಹಕಾರ ಕೋರುತ್ತಾ.
ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ, ಶ್ರೀ ಸುಬ್ರಹ್ಮಣ್ಯ ಮಠ ಇವರು ಈ ಒಂದು ನೇರ್ಲ ಸಂಕೀರ್ಣದ ಉದ್ಘಾಟನೆಯನ್ನು ಮಾಡಿ ನಮಗೆ ಆಶೀರ್ವಚ ಆಶೀರ್ವಚನವಿತ್ತು ಈಗಾಗಲೇ ನಿರ್ಗಮಿಸಿ ನಿರ್ಗಮಿಸಿದ್ದಾರೆ. ಅವರಿಗೆ ನಾನು ಈ ನೇರ್ಲ ಮನೆಯವರ ಪರವಾಗಿ ಹೃತ್ಪೂರ್ವಕ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಶ್ರೀ ಶುಭಾಕರ ಹೆಗ್ಗಡೆ ಇವರು ಈ ಒಂದು ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿ ನಮಗೆ ಆಶೀರ್ವಚನವನ್ನು ನೀಡಿದ್ದಾರೆ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಡಳಿತ ಮುಕ್ತೇಶ್ವರರು ಅವರಿಗೂ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಶ್ರೀ ಭಾಸ್ಕರ್ ಎಸ್ ಗೌಡ ಅಧ್ಯಕ್ಷರು ಪಿ ಎಲ್ ಡಿ ಬ್ಯಾಂಕ್ ಅವರಿಗೂ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.